ಮೂಲಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಿಂದ ವಾರ್ಷಿಕವಾಗಿ ಸುಮಾರು 440 ಕೋಟಿಯಷ್ಟು, 440 ಕೋಟಿಯಷ್ಟು ಆದಾಯ ಬರ್ತಾ ಇದೆ ಸರ್ಕಾರಕ್ಕೆ. ಅಯ್ಯಪ್ಪನ ಸನ್ನಿಧಿಯ ಅಭಿವೃದ್ಧಿಗೋಸ್ಕರ ಅಲ್ಲಿನ ಸರ್ಕಾರ ಅಲ್ಲಿನ ಆದಾಯವನ್ನ ವಿನಿಯೋಗಿಸಿಕೊಳ್ತಾ ಇರೋದು ಕೇವಲ 10ರಿಂದ 20 ಕೋಟಿ ಮಾತ್ರ. ನೀವು ನಿಜವಾಗ್ಲೂ ಕಟ್ಟರ್ ಕಮ್ಯುನಿಸ್ಟ್ ವಾದಿ ಆಗಿದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರದಿಂದ ಬರುವಂತ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದಿಂದ ಬರುವಂತ 1 ರೂಪಾಯಿಯನ್ನು ಕೂಡ ನೀವು ಮುಟ್ಟಬಾರದು. ನಿಮಗೆ ಯಾವ ನೈತಿಕತೆನೂ ಇಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತುಕೊಂಡು, ಮುಖ್ಯಮಂತ್ರಿ ಕುರ್ಚಿಯಲ್ಲಿ, ಮುಖ್ಯಮಂತ್ರಿ ಪದವಿಯಲ್ಲಿ ಕುಳಿತುಕೊಂಡು ನೀವು ರಾಜಧರ್ಮವನ್ನ ಪಾಲನೆ ಮಾಡಬೇಕು. ಅದು ಬಿಟ್ಟು ರಾಜಕೀಯ ಮಾಡೋದಲ್ಲ. ಪಿನರಾಯಿ ವಿಜಯನ್ ಆಗಿರ್ಲಿ, ಯಾರೇ ಆಗಿರ್ಲಿ, ನೀವು ಮನುಷ್ಯರೇ ತಾನೆ? ನಿಮಗೂ ಕೂಡ ಮಾನವೀಯತೆ ಅನ್ನೋದು ಇರ್ಬೇಕಲ್ವಾ? ನಿಮ್ಮ ಸೌಕರ್ಯಗಳ ಬಗ್ಗೆ ನಿಮ್ಗೆ ಗಮನನೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮಷ್ಟು ದರಿದ್ರರು ಯಾರು? ಓಕೆ, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಇದೆಯಲ್ಲ ಬಿಜೆಪಿ ಸರ್ಕಾರ, ಹಿಂದೂ ಪರ ಸರ್ಕಾರ ಇದೆಯಲ್ಲ, ಯಾಕೆ ಈ ಕೇರಳ ಸರ್ಕಾರವನ್ನ ಇಷ್ಟೆಲ್ಲ ಅವ್ಯವಸ್ಥೆ ಮಾಡಿದಾಗ ಒಂದು ಪ್ರಶ್ನೆ ಮಾಡ್ತಾರೆ? ಇಲ್ಲಿ ಸಾಮಾನ್ಯ ಜನರ ಜೀವಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಮಸ್ತೆ ಕರ್ನಾಟಕ. ಶಬರಿಮಲೆ ಕೋಟಿ ಕೋಟಿ ಭಕ್ತರ ಆರಾಧ್ಯ ದೈವ ಅಯ್ಯಪ್ಪ ಸ್ವಾಮಿ ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ. ದೇಶದ ಶ್ರೀಮಂತ ದೇವಸ್ಥಾನಗಳ ಪಟ್ಟಿಯಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರುವ ಒಂದು ಪವಿತ್ರ ಕ್ಷೇತ್ರ. ವರ್ಷದಿಂದ ವರ್ಷಕ್ಕೆ ಇಲ್ಲಿಗೆ ಭೇಟಿ ಕೊಡುವ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಅದು ನೂರು ಸಾವಿರದಲ್ಲಿ ಅಲ್ಲ, ಲಕ್ಷ ಲಕ್ಷದಲ್ಲಿ. ಇಷ್ಟೆಲ್ಲ ಪ್ರಾಮುಖ್ಯತೆ ಪಡೆದಿರುವಂತಹ ಶಬರಿಮಲೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಭಕ್ತರಿಗೆ ಸುರಕ್ಷತೆ ಇಲ್ಲ. ನೀವು ಕಳೆದ ಒಂದು ವಾರದಿಂದ ಶಬರಿಮಲೆಯ ಬಗ್ಗೆ ಸುದ್ದಿಯನ್ನ ಗಮನಿಸ್ತಾ ಹೋದ್ರೆ, ನಾನು ಈ ವರ್ಷದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಲ್ಲಿ ನಿಮ್ಗೆ ಗೊತ್ತಾಗಿರಬಹುದು ಯಾವ ರೀತಿಯ ಅವ್ಯವಸ್ಥೆ ತಾಂಡವಾಡ್ತಾ ಇದೆ ಅಂತೇಳಿ. ಶಬರಿಮಲೆಯಲ್ಲಿ ಅಯ್ಯಪ್ಪನ ಸನ್ನಿಧಿಯಲ್ಲಿ ಭಕ್ತರಿಗೆ ಆಗ್ತಾ ಇರುವಂತ ಅನ್ಯಾಯಗಳೇನು ಅಂತ ನೀವು ಗಮನಿಸಿರಬಹುದು. ಇಲ್ಲಿ ಅಯ್ಯಪ್ಪ ಭಕ್ತರ ಈ ಪಾಡನ್ನ ನೋಡಿದಾಗ ಯಾಕೋ ಮನಸ್ಸಿಗೆ ತುಂಬಾ ಘಾಸಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಯಾವುದೋ ಒಂದು ಕುಟುಂಬದ ಸದಸ್ಯರು, ಯಾವುದೋ ಒಂದು ತಮ್ಮ ಆ ಅಯ್ಯಪ್ಪನ ದರ್ಶನವನ್ನ ಮಾಡಬೇಕು, ತನ್ನ ಕುಟುಂಬಕ್ಕೆ ಒಳಿತಾಗ್ಬೇಕು, ಏನೋ ಒಂದು ಪುಣ್ಯವನ್ನ ಪಡೀಬೇಕು ಅಂತೇಳಿ ದೇಶದ ಮೂಲೆ ಮೂಲೆಯಿಂದ ಏನೆಲ್ಲ ಕಷ್ಟಪಟ್ಟು, ಏನೆಲ್ಲ ಶ್ರದ್ಧೆಯನ್ನ ಅನುಸರಿಸಿ ವ್ರತಾಚರಣೆಯನ್ನ ಮಾಡಿ ಅಲ್ಲಿಗೆ ಭೇಟಿ ಕೊಡ್ತಾರೆ. ಆದ್ರೆ ಅಲ್ಲಿ ಆಗ್ತಾ ಇರುವಂತ ಅವ್ಯವಸ್ಥೆಯನ್ನು ನೋಡಿದಾಗ, ಆ ಭಕ್ತರು, ಮಕ್ಕಳು, ಇವರ ಈ ಒಂದು ಪಾಡನ್ನು ನೋಡಿದಾಗ ನಿಜವಾಗ್ಲೂ ಬೇಸರ ಆಗುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಪ್ರತೀತಿ ಹೊಂದಿರುವಂತ ಶಬರಿಮಲೆಯಲ್ಲಿನ ಈ ಅವ್ಯವಸ್ಥೆಗೆ ಹೊಣೆ ಯಾರು? ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇರುವಂತ ಭಕ್ತ ಸಾಗರವೋ, ಅಥವಾ ಅಯ್ಯಪ್ಪನ ಸನ್ನಿಧಿಯಿಂದ ಕೋಟಿ ಕೋಟಿ ಆದಾಯವನ್ನ ಗಳಿಸಿ ಅಭಿವೃದ್ಧಿಯನ್ನ ಮಾತ್ರ ಮರೀಚಿಕೆ ಮಾಡಿರುವಂತ ಅಲ್ಲಿಯ ಸರ್ಕಾರವೋ? ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿರುವಂತ ಈ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ವಾ?
ದೇಶದ ಮೂಲೆ ಮೂಲೆಯಿಂದ ಬರ್ತಾ ಇರುವಂತಹ ಭಕ್ತರ ಜೀವದ ಮೇಲೆ ಯಾಕಿಷ್ಟು ಅಸಡ್ಡೆಯನ್ನ ತೋರಿಸ್ತಾ ಇದೆ ಅಲ್ಲಿನ ಸರ್ಕಾರ? ಹಿಂದೂ ದೇವಸ್ಥಾನ ಅಂತ ಏನಾದ್ರೂ ನಿರ್ಲಕ್ಷ್ಯ ಮಾಡ್ತಾ ಇದೆಯಾ ಕಮ್ಯುನಿಸ್ಟ್ ಸರ್ಕಾರ? ಓಕೆ, ಅಲ್ಲಿರುವಂತದ್ದು ಕಮ್ಯುನಿಸ್ಟ್ ಸರ್ಕಾರ, ಕೇಂದ್ರದಲ್ಲಿ ಇದೆಯಲ್ಲ ಬಿಜೆಪಿ ಸರ್ಕಾರ. ಇಷ್ಟೆಲ್ಲ ಅವ್ಯವಸ್ಥೆಯನ್ನ ನೋಡಿಯೂ ಕೂಡ ಹಿಂದೂ ಪರವಾಗಿರುವಂತ ಸರ್ಕಾರ ಯಾಕೆ ಸುಮ್ಮನಿದೆ? ಈ ಎಲ್ಲ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ನೀವೇನಾದ್ರೂ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶಬರಿಮಲೆ ಕೇರಳ ಸರ್ಕಾರದ ಅಧೀನದಲ್ಲಿರುವಂತಹ ಹಿಂದೂ ಶ್ರದ್ಧಾ ಕೇಂದ್ರ. ಸ್ನೇಹಿತರೆ, ಇಲ್ಲಿ ನೆಲೆಸಿರುವಂತ ಅಯ್ಯಪ್ಪ ಸ್ವಾಮಿ, ತಲೆ ತಲಾಂತರದಿಂದ ಇಲ್ಲಿ ನೆಲೆಸಿರುವಂತ ಅಯ್ಯಪ್ಪ ಸ್ವಾಮಿಯನ್ನ ನೋಡೋದಕ್ಕಾಗಿ ದೇಶದ ಮೂಲೆ ಮೂಲೆಯಿಂದ ಭಕ್ತರು ತಮ್ಮದೇ ಆದಂತ ಶ್ರದ್ಧಾ ಭಕ್ತಿಯಿಂದ ವ್ರತವನ್ನ ಆಚರಿಸಿ ಇರುಮುಡಿಯನ್ನ ಹೊತ್ತುಕೊಂಡು ಇಲ್ಲಿಗೆ ಬರ್ತಾರೆ. ಕಳೆದ 10ರಿಂದ 15 ವರ್ಷಗಳ ಹಿಂದೆ ನೀವು ಶಬರಿಮಲೆಯನ್ನ ಗಮನಿಸಿದಾಗ ಇಷ್ಟೊಂದು ಭಕ್ತರ ಸಂಖ್ಯೆಯಲ್ಲಿ ಒಂದು ಗಣನೀಯವಾದಂತ ಏರಿಕೆ ಇರಲಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿಗೆ ಭೇಟಿ ಕೊಡುವಂತ ಭಕ್ತರು ಕೇವಲ ಕೇರಳ, ಕರ್ನಾಟಕ ಅಥವಾ ತಮಿಳುನಾಡು, ಆಂಧ್ರ ಪ್ರದೇಶದಂತ ನೆರೆಯ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿತ್ತು. ಯಾವಾಗ ಸಾಮಾಜಿಕ ಮಾಧ್ಯಮದಲ್ಲಿ ಈ ಒಂದು ಅಯ್ಯಪ್ಪ ಕ್ಷೇತ್ರದ ಬಗ್ಗೆ ಅಥವಾ ಈ ಒಂದು ಶಬರಿಮಲೆಯ ಬಗ್ಗೆ ಒಂದಷ್ಟು ವಿಚಾರಗಳು ವಿನಿಮಯವಾಗತೊಡಗಿದ್ವು, ಆಗ ಜನರಿಗೆ ಒಂದು ಕ್ರೇಜ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಈಗಿನ ಯುವ ಸಮುದಾಯ ಒಂದು ಕ್ರೇಜ್ಗೆ ಕ್ವಿಕ್ ಆಗಿ ಏನಾಗ್ತಾರೆ ಅಂದ್ರೆ ಅಟ್ರಾಕ್ಟ್ ಆಗ್ತಾರೆ. ಅದೇ ತರ ಈ ಒಂದು ಕ್ರೇಜ್ ದೇಶದ ಮೂಲೆ ಮೂಲೆಯಿಂದ ಶಬರಿಮಲೆಗೆ ಯುವ ಸಮುದಾಯವನ್ನ ಅಟ್ರಾಕ್ಟ್ ಮಾಡಿತ್ತು. ಹಾಗಾಗಿ ಈಗ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಲೇ ಇದೆ. ಅದು ಲಕ್ಷದಲ್ಲಿ, 100,000ದಲ್ಲಿ ಅಲ್ಲ, ಲಕ್ಷದಲ್ಲಿ. ಹೀಗೆ ಭಕ್ತರ ಸಂಖ್ಯೆ ಹೆಚ್ಚಾಗತೊಡಗಿದಂತೆ ಅಲ್ಲಿನ ಸರ್ಕಾರ ಒಂದು ನಿಯಮವನ್ನ ಜಾರಿ ಮಾಡುತ್ತೆ. ಯಾರೆಲ್ಲ ಅಯ್ಯಪ್ಪ ಸನ್ನಿಧಿಗೆ ಭೇಟಿ ಕೊಡಬೇಕು ಅವರು ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನ ಮಾಡಬೇಕು. ದಿನದಲ್ಲಿ ಕೇವಲ 70,000ದಿಂದ 90,000 ಭಕ್ತರಿಗೆ ಮಾತ್ರ ಅವಕಾಶ ಅಂತ ಅದು ಈಗಲೂ ಕೂಡ ಜಾರಿಯಲ್ಲಿದೆ. ಆದ್ರೆ ಅದು ಎಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಂಡಿದೆ, ಎಷ್ಟು ಪರಿಣಾಮಕಾರಿಯಾಗಿ ಅಲ್ಲಿಯ ಭಕ್ತರಿಗೆ ಅದು ಉಪಯೋಗ ಆಗ್ತಾ ಇದೆ ಅನ್ನೋದನ್ನ ಆ ಅಯ್ಯಪ್ಪನೇ ಬಲ್ಲ. ಒಂದು ಮೂಲಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಿಂದ ವಾರ್ಷಿಕವಾಗಿ ಸುಮಾರು 440 ಕೋಟಿಯಷ್ಟು, 440 ಕೋಟಿಯಷ್ಟು ಆದಾಯ ಬರ್ತಾ ಇದೆ ಸರ್ಕಾರಕ್ಕೆ. ಆದ್ರೆ ಅಯ್ಯಪ್ಪನ ಸನ್ನಿಧಿಯ ಅಭಿವೃದ್ಧಿಗೋಸ್ಕರ ಅಲ್ಲಿನ ಸರ್ಕಾರ ಅಲ್ಲಿನ ಆದಾಯವನ್ನ ವಿನಿಯೋಗಿಸಿಕೊಳ್ತಾ ಇರೋದು ಕೇವಲ 10ರಿಂದ 20 ಕೋಟಿ ಮಾತ್ರ. ಇದು ವಿಪರ್ಯಾಸ ಸಂಗತಿ. ಆ 10ರಿಂದ 20 ಕೋಟಿ ಆದ್ರೂ ಸರಿಯಾಗಿ ಅಲ್ಲಿ ಸಮರ್ಪಕವಾಗಿ ಅಯ್ಯಪ್ಪನ ಸನ್ನಿಧಿಯ ಅಭಿವೃದ್ಧಿಗೆ ಅಥವಾ ಅಲ್ಲಿರುವಂತಹ ಭಕ್ತರ ಮೂಲಭೂತ ಸೌಕರ್ಯಗಳಿಗೆ ವಿನಿಯೋಗ ಆಗ್ತಾ ಇದೆಯಾ, ಅಲ್ಲಿ ಬರುವಂತ ಭಕ್ತರಿಗೆ ಎಲ್ಲಾ ರೀತಿಯಂತ ವ್ಯವಸ್ಥೆ ಸಿಗ್ತಾ ಇದೆಯಾ ಅಂತ ಕೇಳಿದ್ರೆ ಮತ್ತದೇ ಆ ದೇವನೇ ಬಲ್ಲ.
ವರ್ಷ ವರ್ಷ ಇಷ್ಟು ಕೋಟಿ ಆದಾಯವನ್ನ ಸರ್ಕಾರಕ್ಕೆ ಕೊಡುವಂತ ಇಷ್ಟೊಂದು ಪ್ರಾಮುಖ್ಯತೆ ಇರುವಂತ ದೇಶದ ಶ್ರೀಮಂತ ದೇವಸ್ಥಾನಗಳ ಪಟ್ಟಿಯಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರುವಂತ ಶಬರಿಮಲೆಯಲ್ಲಿನ ಈ ಅವ್ಯವಸ್ಥೆಗೆ ಹೊಣೆ ಯಾರು? ಬಿಜೆಪಿಯ ಪ್ರತಿನಿಧಿಗಳು ಹೇಳ್ತಾರೆ, ಬಿಜೆಪಿ ಸರ್ಕಾರ ಇರುವಂತ ಜನರು, ಅಂದ್ರೆ ಓವರ್ ಆಲ್ ಆಗಿ ಒಂದು ಪಕ್ಷದ ಜನರು ಹೇಳ್ತಾರೆ, ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಹಾಗಾಗಿ ಅವರಿಗೆ ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ನಂಬಿಕೆ ಇಲ್ಲ, ಹಾಗಾಗಿ ಅವರು ಇಲ್ಲಿಯ ಒಂದು ವ್ಯವಸ್ಥೆಯನ್ನ ಅಷ್ಟು ಅಸಡ್ಡೆ ವಹಿಸ್ತಾ ಇದ್ದಾರೆ, ಭಕ್ತರ ಬಗ್ಗೆ ಅವರಿಗೆ ಕೇರೆ ಇಲ್ಲ ಅಂತ ಹೇಳ್ತಾರೆ. ಓಕೆ, ಈ ಮಾತು ನಿಜವೇ ಆಗಿದ್ರೆ ಇಲ್ಲಿರುವಂತ, ಅಂದ್ರೆ ಕೇರಳದಲ್ಲಿರುವಂತ ಸರ್ಕಾರ ಪಿಣರಾಯಿ ವಿಜಯನ್ ರವರಿಗೆ ಯಾವುದೇ ಒಂದು ನೈತಿಕತೆ ಇಲ್ಲ. ನಿಮಗೆ ನೀವು ನಿಜವಾಗ್ಲೂ ಕಟ್ಟರ್ ಕಮ್ಯುನಿಸ್ಟ್ ವಾದಿ ಆಗಿದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರದಿಂದ ಬರುವಂತ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದಿಂದ ಬರುವಂತ ಒಂದು ರೂಪಾಯಿಯನ್ನು ಕೂಡ ನೀವು ಮುಟ್ಟಬಾರದು. ನಿಮಗೆ ಯಾವ ನೈತಿಕತೆನೂ ಇಲ್ಲ. ಅಲ್ಲಿ ಆದಾಯವನ್ನ ಪಡ್ಕೊಂಡು ನೀವು ಭಕ್ತರನ್ನ ಇಷ್ಟು ಅಸಡ್ಡೆ ವಹಿಸ್ತಾ ಇದ್ದೀರಲ್ಲ, ಇದು ನಿಜವಾಗಿದ್ರೆ, ಒಂದು ವೇಳೆ ನಿಜವಾಗ್ಲೂ ಅಲ್ಲಿ ನೀವು ವ್ಯವಸ್ಥೆ ಮಾಡಿ ಅಲ್ಲಿ ಸರಿಯಾಗಿ ಅದು ಉಪಯೋಗ ಆಗದೇ ಇರದೇ ಇದ್ರೆ ಅದು ಅಲ್ಲಿಯ ವ್ಯವಸ್ಥೆಯನ್ನ ನೋಡ್ಕೊಳ್ಳುವವರಂತ ಜವಾಬ್ದಾರಿ. ಆದ್ರೆ ಸರ್ಕಾರವೇ ಇಲ್ಲಿ ಅಸಡ್ಡೆ ವಹಿಸ್ತಾ ಇದ್ರೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ಅಲ್ಲಿರುವಂತ ಒಂದು ರೂಪಾಯಿಯನ್ನ ಕೂಡ ಪಡೆಯುವಂತ ಹಕ್ಕಿಲ್ಲ ನಿಮಗೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತುಕೊಂಡು, ಮುಖ್ಯಮಂತ್ರಿ ಕುರ್ಚಿಯಲ್ಲಿ, ಮುಖ್ಯಮಂತ್ರಿ ಪದವಿಯಲ್ಲಿ ಕುಳಿತುಕೊಂಡು ನೀವು ರಾಜಧರ್ಮವನ್ನ ಪಾಲನೆ ಮಾಡಬೇಕು. ಅದು ಬಿಟ್ಟು ರಾಜಕೀಯ ಮಾಡೋದಲ್ಲ. ಪಿನರಾಯಿ ವಿಜಯನ್ ಆಗಿರ್ಲಿ, ಯಾರೇ ಆಗಿರ್ಲಿ, ನೀವು ಮನುಷ್ಯರೇ ತಾನೆ, ನಿಮಗೂ ಕೂಡ ಮಾನವೀಯತೆ ಅನ್ನೋದು ಇರ್ಬೇಕಲ್ವಾ? ನಿಮಗೆ ಹಿಂದೂಗಳು ಕೊಡುವಂತ ಕಾಣಿಕೆ ಬೇಕು, ಆ ಶಬರಿಮಲೆ ಅನ್ನುವಂತ ಒಂದು ಕ್ಷೇತ್ರದಲ್ಲಿ ಬರುವಂತ ಆದಾಯ ಬೇಕು. ಆದ್ರೆ ನಿಮಗೆ ಭಕ್ತರ ಒಂದು ಸುರಕ್ಷತೆ ಬೇಡ. ಅಲ್ಲಿಗೆ ಬರುವಂತ ಭಕ್ತರ ಮೂಲಭೂತ ಸೌಕರ್ಯಗಳ ಬಗ್ಗೆ ನಿಮ್ಗೆ ಗಮನನೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮಷ್ಟು ದರಿದ್ರರು ಯಾರೂ ಇಲ್ಲ ಅಂತ ಹೇಳ್ತೇನೆ ನಾನು. ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡುವಂತ ಭಕ್ತರನ್ನ ಯಾವ ರೀತಿ ನೋಡ್ಕೋಬೇಕು, ಅವರಿಗೆ ಯಾವ ರೀತಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು, ಅಲ್ಲಿ ಬರುವಂತ ಆದಾಯವನ್ನ ಆ ಕ್ಷೇತ್ರಕ್ಕೆ ಯಾವ ರೀತಿ ವಿನಿಯೋಗಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಯಾವುದೇ ಮಾಹಿತಿ ಇಲ್ಲ, ನಿಮ್ಮ ಹತ್ರ ಐಡಿಯಾನೇ ಇಲ್ಲ ಅಂತ ಹೇಳಿದ್ರೆ, ಒಂದು ಸಲ 365 ದಿನ, ವರ್ಷದ 365 ದಿನಾನೂ 24/7 ಲಕ್ಷ ಲಕ್ಷ ಭಕ್ತರು ಭೇಟಿ ಕೊಡುವಂತ ತಿರುಪತಿ ತಿರುಮಲ ದೇವಸ್ಥಾನವನ್ನ ಒಂದ್ಸಲ ಭೇಟಿ ಕೊಟ್ಟು ಬನ್ನಿ. ಅಲ್ಲಿನ ವ್ಯವಸ್ಥೆಯನ್ನ ಗಮನಿಸಿ, ಇಲ್ಲಿಗೂ ಅದನ್ನ ಏನಾದ್ರೂ ಇಂಪ್ಲಿಮೆಂಟ್ ಮಾಡೋದಕ್ಕಾಗತ್ತಾ ನೋಡಿ. ನೀವು ಸುಮ್ನೆ ಕೂತಿದ್ದೀರಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಆದ್ರೂ ನೀವು ಸುಮ್ನೆ ಕೂತಿದ್ದೀರಂದ್ರೆ ನಿಮ್ಮಷ್ಟು ದಡ್ರು ಯಾರು ಇಲ್ಲ. ಇಷ್ಟೆಲ್ಲ ಆದಾಯವನ್ನ ಕೊಡುವಂತ ಒಂದು ದೇವಸ್ಥಾನದ ಬಗ್ಗೆ ನಿಮ್ಗೆ ಇಷ್ಟೊಂದು ಅಸಡ್ಡೆ ಇದೆ ಅಂದ್ರೆ ನಿಮ್ಮಷ್ಟು ಮೂರ್ಖರು ಯಾರು ಇಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ ಇದು. ಓಕೆ, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಇದೆಯಲ್ಲ ಬಿಜೆಪಿ ಸರ್ಕಾರ, ಹಿಂದೂ ಪರ ಸರ್ಕಾರ ಇದೆಯಲ್ಲ, ಯಾಕೆ ಈ ಕೇರಳ ಸರ್ಕಾರವನ್ನ ಇಷ್ಟೆಲ್ಲ ಅವ್ಯವಸ್ಥೆ ಮಾಡಿದಾಗ ಒಂದು ಪ್ರಶ್ನೆ ಮಾಡಬಾರ್ದು?
ಇಲೆಕ್ಷನ್ ಟೈಮ್ ಅಲ್ಲಿ ಕೇರಳದಲ್ಲಿ ಏನೇ ಆದ್ರೂ ಅದನ್ನ ಪಾಯಿಂಟ್ ಟು ಪಾಯಿಂಟ್ ಮೆನ್ಷನ್ ಮಾಡಿ ಮಾತಾಡುವ ನೀವುಗಳು ಯಾಕೆ ಕೇಂದ್ರ ಗೃಹ ಇಲಾಖೆಗೆ ಇದರ ಬಗ್ಗೆ ಒಂದು ಮಾಹಿತಿ ಇಲ್ವಾ? ಯಾಕೆ ಕೇಂದ್ರ ಮುಜರಾಯಿ ಇಲಾಖೆಗೆ ಇದರ ಬಗ್ಗೆ ಮಾಹಿತಿ ಇಲ್ವಾ? ರಾಷ್ಟ್ರಪತಿಯೇ ಭೇಟಿ ಕೊಟ್ಟಿದ್ರಲ್ರಿ. ರಾಷ್ಟ್ರಪತಿಯೇ ಭೇಟಿ ಕೊಟ್ಟಂತ ಈ ಕ್ಷೇತ್ರದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಇದು ಕೂಡ ನಿಜವಾಗ್ಲೂ ಈ ಒಂದು ವ್ಯವಸ್ಥೆಯ ಒಂದು ದರಿದ್ರ ಸಂಗತಿ. ಪ್ರಶ್ನೆ ಮಾಡಬಹುದಲ್ಲ ನಿಮ್ಗೆ? ನಿಜವಾಗ್ಲೂ ನಿಮಗೆ ಜನರ ಬಗ್ಗೆ ಕಾಳಜಿ ಇದ್ರೆ, ರಾಜಕೀಯವನ್ನ ಸೈಡ್ಗಿಡಿ, ಜನರ ಬಗ್ಗೆ ಕಾಳಜಿ ಇದ್ರೆ ಅಲ್ಲೆಲ್ಲೋ ಒಂದ್ ಕಡೆ ದೂರದಲ್ಲಿ ನಿಂತ್ಕೊಂಡು ಮಾತನಾಡೋ ಬದಲು, ಆ ಸರ್ಕಾರಕ್ಕೆ ಆರೋಪವನ್ನ ಮಾಡುವ ಬದಲು, ನಿಮ್ಗೆ ನಿಜವಾಗ್ಲೂ ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇದ್ರೆ ಕ್ವಶನ್ ಮಾಡಿ, ಆ ಸರ್ಕಾರಕ್ಕೆ ಚೀಮಾರಿ ಹಾಕಿ, ವ್ಯವಸ್ಥೆಯನ್ನ ಸರಿಯಾಗಿ ಮಾಡಿ ಅಂತ ಹೇಳಿ ಅವರಿಗೆ. ಇದನ್ನ ಮಾಡೋದಿಲ್ಲ. The point is very clear. ಇಲ್ಲಿ ಸಾಮಾನ್ಯ ಜನರ ಜೀವಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಅದೇ ಒಂದು ಕ್ಷೇತ್ರಕ್ಕೆ ಒಂದು ರಾಷ್ಟ್ರಪತಿ ಭೇಟಿ ಕೊಟ್ಟಾಗ, ಯಾವುದೋ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪರ್ಸನ್ ಭೇಟಿ ಕೊಟ್ಟಾಗ, ರಾಜಕಾರಣಿ ಭೇಟಿ ಕೊಟ್ಟಾಗ, ಯಾವುದೋ ಸಿನಿಮಾ ನಟ ಭೇಟಿ ಕೊಟ್ಟಾಗ ಅಲ್ಲಿ ಯಾವುದೇ ಅವ್ಯವಸ್ಥೆಗೆ ದಾರಿನೇ ಇಲ್ಲ. ಎಲ್ಲ ವ್ಯವಸ್ಥೆಗಳು ಸುಗಮ. ಸಾಮಾನ್ಯ ಜನರಿಗೆ ಮಾತ್ರ ಇಷ್ಟು ತೊಂದರೆ. ಜನಸಾಮಾನ್ಯರು ಮಾತ್ರ ಇಷ್ಟು ಕಷ್ಟಪಟ್ಟು ಒಂದು ದರ್ಶನವನ್ನ ಪಡೆಯಬೇಕು. ಅದರಲ್ಲೂ ಕೂಡ ಅವರಿಗೆ ನೆಮ್ಮದಿ ಇಲ್ಲ. ಅಲ್ಲಿ ಅಲ್ಲಿ ಸಾಯ್ತಾ ಇದ್ದಾರೆ. ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ದರಿದ್ರ ವ್ಯವಸ್ಥೆ, ಇದು ನಮ್ಮ ರಾಜಕಾರಣಿಗಳು, ಇದು ನಮ್ಮನ್ನ ಆಳುವಂತ ನಾಯಕರು. ಮೀಡಿಯಾದಲ್ಲಿ ಮಾತ್ರ ಅವರ ಮೇಲೆ ಇವರು ಆರೋಪ ಮಾಡುದು, ಇವರ ಮೇಲೆ ಅವರು ಆರೋಪ ಮಾಡುದು. Solution nothing. ಅಲ್ಲ, ನಾವೆಲ್ಲ ಯಾವ ವ್ಯವಸ್ಥೆಯಲ್ಲಿದ್ದೀವಿ? ಯಾವ ಕಾಲಘಟ್ಟದಲ್ಲಿದ್ದೀವಿ ನಾವೆಲ್ಲ? ಇಲ್ಲಿ ಸಾಮಾನ್ಯ ಜನರು ದೇವಸ್ಥಾನಗಳಲ್ಲಿ ಜನಸಂದಣಿಯಲ್ಲಿ ಸಿಲುಕಿ ಯಾರೋ ಮಾಡಿದ ತಪ್ಪಿಗೆ ಕಾಲ್ತುಳಿತಕ್ಕೊಳಗಾಗಿ ಸಾಯ್ತಾರೆ, ಯಾರು ಕೇಳೋರಿಲ್ಲ. ಯಾರೋ ಸಿನಿಮಾ ನಟನ ರಾಜಕೀಯ ರ್ಯಾಲಿಗೆ ಬಂದು ಅಲ್ಲಿ ಬಿದ್ದು ಸಾಯ್ತಾರೆ, ಯಾರು ಕೇಳೋರಿಲ್ಲ. ಯಾವುದೋ ಒಂದು IPL team cup ಗೆದ್ದಾಗ ಸಂಭ್ರಮಾಚರಣೆಗೆ ಬರ್ತಾರೆ, ಅಲ್ಲಿ ಸಾಯ್ತಾರೆ, ಯಾರು ಕೇಳೋರಿಲ್ಲ. ಯಾವುದೋ ಒಂದು ಬಾಬನ ಸತ್ಸಂಗಕ್ಕೆ ಪಾಲ್ಗೊಳ್ತಾರೆ, ಅಲ್ಲಿ ಅವನ ಪಾದದ ಧೂಳನ್ನ ಮುಟ್ಟುವುದಕ್ಕೆ ಹೋಗ್ತಾರೆ, ಅಲ್ಲಿ ಸಾಯ್ತಾರೆ, ಯಾರು ಕೇಳೋರಿಲ್ಲ. ಯಾರು ಹೊಣೆ ಯಾರಿಗೂ ಗೊತ್ತಿಲ್ಲ. ಇದು ನಮ್ಮ ವ್ಯವಸ್ಥೆ. This is our India, great India. ಆದ್ರೆ ಇಷ್ಟೆಲ್ಲ ಆದ್ರೂ ನಮ್ಮ ಜನರಿಗೆ ಬುದ್ಧಿ ಬರೋದಿಲ್ಲ. ಇದು ಬೇಸರದ ಸಂಗತಿ. ಇರ್ಲಿ, ಈಗ ಶಬರಿಮಲೆಯಲ್ಲಿ ಆಗ್ತಾ ಇರುವಂತ ಅವ್ಯವಸ್ಥೆಗೆ ಅಲ್ಲಿನ ಸರ್ಕಾರ ಎಷ್ಟು ಕಾರಣವೋ ಅಷ್ಟೇ ಕಾರಣ ಈ ಜನರು ಕೂಡ ಕಾರಣ ಆಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದೇವಾಲಯದ ಬಾಗಿಲು 2 ವಾರಗಳ ಹಿಂದೆ ಅಷ್ಟೇ ತೆರೆದಿತ್ತು. ನಾನ್ ಮೊದಲು ತಾನ್ ಮೊದಲು ಅಂತೇಳಿ ಒಂದಷ್ಟು ಲಕ್ಷ ಲಕ್ಷ ಮಂದಿ ಸಡನ್ ಆಗಿ ಆ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ವ್ಯವಸ್ಥೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಇರುವಂತ ಸಾಮಾನ್ಯದಲ್ಲಿ ಸಾಮಾನ್ಯ ವ್ಯವಸ್ಥೆ ಕೂಡ ಅಲ್ಲಿ ಹದಗೆಟ್ಟು ಹೋಗ್ತದೆ. ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಜನರು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವಾಗ ಎಷ್ಟು ರಶ್ ಇರುತ್ತೆ ಅನ್ನೋದು ನಮಗೂ ಕೂಡ ಒಂದು ಐಡಿಯಾ ಇರುತ್ತೆ. ಒಂದು ತೆರೆದ ತಕ್ಷಣ, ದೇವಸ್ಥಾನದ ಬಾಗಿಲು ತೆರೆದ ತಕ್ಷಣ ನಾವು ರಶ್ ಔಟ್ ಆಗ್ಬಾರದು. ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಾವು ಕೂಡ ನಮ್ಮ ಜವಾಬ್ದಾರಿನ ಅರಿತು ನಡೆದಾಗ ಎಲ್ಲೋ ಒಂದ್ ಕಡೆ ಅಲ್ಲಿ ಇರುವಂತ ವ್ಯವಸ್ಥೆ ಕೂಡ ನಮಗೆ ಸಹಕಾರ ಆಗ್ತದೆ. ಅದು ಬಿಟ್ಟು ನಾವು ರಶ್ ಔಟ್ ಮಾಡಿದಾಗ ಇರುವಂತ ವ್ಯವಸ್ಥೆಯು ಕೂಡ ಅವ್ಯವಸ್ಥೆ ಆಗತ್ತೆ.
ಸರ್ಕಾರ ವ್ಯವಸ್ಥೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನಮ್ಮ ಜೀವಕ್ಕೆ ನಾವೇ ಹೊಣೆಗಾರರು. ನಾಳೆ ನಾವೇ ಅಲ್ಲಿಗೆ ಏನಾದ್ರೂ ಆಗಿ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ನಿಮ್ಗೆ ನಷ್ಟ, ಅದರ ಜೊತೆ ನಿಮ್ಮ ಕುಟುಂಬಕ್ಕೆ ನಷ್ಟ. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಜೀವ ಇದ್ರೆ ಇವತ್ತಲ್ಲ ನಾಳೆ ಅಯ್ಯಪ್ಪನ ದರ್ಶನ ಮಾಡೇ ಮಾಡ್ಬೋದು. ನಮ್ಮ ಜೀವನೇ ಇಲ್ಲ ಅಂತ ಹೇಳಿದ್ರೆ, ಅಥವಾ ಜೀವಕ್ಕೆ ಏನಾದ್ರು ಕುತ್ತಾದ್ರೆ, ಏನಾದ್ರು ಆರೋಗ್ಯ ಸಮಸ್ಯೆ ಆದ್ರೆ, ಅಥವಾ ಕೈಕಾಲು ಮುರಿದೋದ್ರೆ ಯಾರಿದ್ದಾರೆ? ಯಾರು ಇಲ್ಲ. ಹಾಗಾಗಿ ನಾವು ಕೂಡ ಜವಾಬ್ದಾರಿ ವಹಿಸ್ಬೇಕು. ದಯವಿಟ್ಟು ಅಯ್ಯಪ್ಪ ಭಕ್ತರು ಯಾರೆಲ್ಲ ಶಬರಿಮಲೆಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ರು, ಒಳ್ಳೆ ನಿರ್ಧಾರನೇ. ಆದ್ರೆ ಒಂದ್ ಸ್ವಲ್ಪ ಒಂದು ತಾಳ್ಮೆಯಿಂದ ಇರಿ. ಈ ಅವ್ಯವಸ್ಥೆ ಎಲ್ಲ ಸರಿಯಾಗ್ಲಿ. ನೀವು ಈಗಲೇ ರಶ್ ಔಟ್ ಮಾಡಿದ್ರೆ ಇನ್ನಷ್ಟು ಅವ್ಯವಸ್ಥೆ ಆಗತ್ತೆ. ಯಾರೆಲ್ಲ ಈ ಮಕ್ಕಳನ್ನ, ವಯಸ್ಸಾದವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಆದಷ್ಟು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ, ಒಂದಷ್ಟು ಒಂದು ವಾರ ಅಥವಾ 2 ವಾರ ಮುಂದೂಡಿ. ನಿಮಗೆ ನಿಜವಾಗ್ಲೂ ನಿಮ್ಮ ದೇವರ ಬಗ್ಗೆ ಕಾಳಜಿ ಇದ್ರೆ, ಭಕ್ತಿ ಇದ್ರೆ ಸ್ವಲ್ಪ ಸಮಾಧಾನದಿಂದ ಆ ಅವ್ಯವಸ್ಥೆ ಎಲ್ಲ ಸರಿಯಾಗುವಲ್ಲಿ ಅವರಿಗೆ ಕಾದು ಮತ್ತೆ ಭೇಟಿ ಕೊಡಿ ಅಂತೇಳಿ ನನ್ನದೊಂದು ವಿನಂತಿ ನಿಮ್ಗೆ. ಇನ್ನು ಈಗಾಗಲೇ ಅಲ್ಲಿ ಮಿದುಳು ತಿನ್ನುವಂತ ಒಂದು ಅಮೀಬ ಕೂಡ ಏನೇ ಇದೆ, ಆರೋಗ್ಯದ ತೊಂದರೆ ಕೂಡ ಆಗ್ಬಹುದು ಅನ್ನುವಂತ ಒಂದು ಸೂಚನೆಯನ್ನ ಕೂಡ ಅಲ್ಲಿನ ಸರ್ಕಾರ, ಆರೋಗ್ಯ ಇಲಾಖೆ ಕೊಟ್ಟಿದೆ. ದಯವಿಟ್ಟು ಗಮನಹರಿಸಿ ಅದರ ಬಗ್ಗೆನು. ಈ ನಿಂತ ನೀರಿನಲ್ಲಿ, ನದಿಯ ನೀರಿನಲ್ಲಿ ಸ್ನಾನ ಮಾಡಬೇಕಾದ್ರೆ ಮೂಗಿಗೆ ನೀರನ್ನ ತಾಗಿಸ್ಬೇಡಿ. ನಿಮ್ಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಕೂಡ್ಲೇ ವೈದ್ಯರನ್ನ ಭೇಟಿಯಾಗಿ ಇಂಥ ಒಂದು ಆರೋಗ್ಯ ಸಮಸ್ಯೆಯಿಂದ ದೂರ ಇರಿ ಅಂತ ನಂದೊಂದು ಈ ಒಂದು ವಿಡಿಯೋದಲ್ಲಿ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಒಬ್ಬರಿಗೆ ತೊಂದರೆ ಆದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ. ಇದನ್ನು ಕೂಡ ಗಮನಹರಿಸಿಕೊಳ್ಳಿ. ನಿಮ್ಮ ಮಕ್ಕಳು ಆಗಿರ್ಬೋದು, ನೀವು ಯಾರ ಜೊತೆ ಹೋಗ್ತಾ ಇದ್ದೀರಿ ಆ ಟೀಮ್ ಬಗ್ಗೆ ನಿಮ್ಗೂ ಕೂಡ ಒಂದು ಒಂದು ಸುರಕ್ಷತೆ ಬಗ್ಗೆ ಗಮನ ಇರ್ಲಿ ಅಂತ ಹೇಳ್ತಾ, ಒಟ್ಟಾರೆಯಾಗಿ ಅಯ್ಯಪ್ಪನ ಸನ್ನಿಧಿಯಿಂದ ಕೋಟಿ ಕೋಟಿ ಆದಾಯವನ್ನ ಗಳಿಸಿ ಭಕ್ತರ ಜೀವಕ್ಕೆ ಕಿಂಚಿತ್ತೂ ಗಮನ ಕೊಡದಂತ ಸರ್ಕಾರಕ್ಕೆ ಆ ಅಯ್ಯಪ್ಪನೇ ಬುದ್ಧಿ ಕೊಡ್ಲಿ. ಆದಷ್ಟು ಬೇಗ ಈ ಅವ್ಯವಸ್ಥೆಗಳೆಲ್ಲ ಸರಿಯಾಗ್ಲಿ. ಅದೇನೇ ಸರ್ಕಾರ ಗಮನ ಹರಿಸುತ್ತೋ ಬಿಡುತ್ತೋ, ಆದ್ರೆ ನಿಮ್ಮ ಗಮನ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವಕ್ಕೆ ನೀವೇ ಹೊಣೆ ಆಗಿರ್ತೀರಾ. ಸೊ ದಯವಿಟ್ಟು ಯಾರೆಲ್ಲ ಶಬರಿಮಲೆ ಯಾತ್ರೆ ಕೈಗೊಳ್ತೀರಾ, ನಿಮ್ಮ ಈ ಒಂದು ಪ್ರಯಾಣ ಆಗಿರ್ಬೋದು, ದರ್ಶನ ಸುಖಕರವಾಗಿರ್ಲಿ. ಆದಷ್ಟು ಬೇಗ ಇಲ್ಲಿರುವಂತ ಎಲ್ಲ ಅವ್ಯವಸ್ಥೆ ಸರಿಯಾಗಿ ಆ ಒಂದು ಕ್ಷೇತ್ರದ ಪಾವಿತ್ರ್ಯತೆ ಆಗಿರ್ಬೋದು, ಆ ಒಂದು ಕ್ಷೇತ್ರದ ಒಂದು ಘನತೆ ಗೌರವ ಹೆಚ್ಚಾಗ್ಲಿ ಹೊರತು ಕಡಿಮೆ ಆಗೋದು ಬೇಡ. ಅಯ್ಯಪ್ಪನ ಬಗ್ಗೆ ತುಂಬಾ ನಂಬಿಕೆ ಶ್ರದ್ಧೆಯನ್ನಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಪರಿಚಿತರು ಯಾರಾದ್ರೂ ಶಬರಿಮಲೆಗೆ ಹೋಗ್ತಾ ಇದ್ರೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ಅಂಡ್ ಆದಷ್ಟು ಈ ಒಂದು 2-3 ವಾರಗಳ ಕಾಲ ದಯವಿಟ್ಟು ಭೇಟಿ ಕೊಡೋದನ್ನ ಒಂಚೂರು ಮುಂದೂಡಿ. ಎಲ್ಲ ಅವ್ಯವಸ್ಥೆಗಳು ಸರಿಯಾಗಿ ಯಾರಿಗೂ ಕೂಡ ತೊಂದರೆ ಆಗದಂತೆ ಆ ಒಂದು ಕ್ಷೇತ್ರದ ಒಂದು ಮೌಲ್ಯ, ಒಂದು ಪಾವಿತ್ರತೆ ಯಾವುದೇ ಕಾರಣಕ್ಕೂ ಹಾಳಾಗೋದು ಬೇಡ ಅಂತ ಹೇಳ್ತಾ, ಈ ಅವ್ಯವಸ್ಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಸ್ವಾಮಿ ಶರಣಮಯ್ಯಪ್ಪ.